Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆ ಇದು ಭಾನುವಾರ ವ್ಲಾಗು. ಭಾನುವಾರ ನಾನು, ನನ್ನ ದೊಡ್ಡಮ್ಮ ಮತ್ತು ನನ್ನ ಮಗಳು ಚಿಕ್ಕವಳು ಇಲ್ಲಿ ನಮ್ಮ ರಿಲೇಷನ್ಸ್ ಮನೆಗೆ ಬಂದಿದ್ದೀವಿ. ಹೋದ ವಾರ ಹೋದ ಸಂಡೇ ಮದುವೆ ಆಯಿತು ಅಂತ ಹೇಳಿದ್ನಲ್ವ, ನಮ್ಮ ರಿಲೇಷನ್ ಅವ್ರದ್ದು ಅವ್ರದ್ದು ಬೀಗರ ಊಟ ಇತ್ತು. ಹಾಗೆ ದೇವ್ರನ್ನೂ ಕೂಡ ಕರೆಸಿ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಇಲ್ಲಿ ಬಂದ್ವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಅವರು ದೇವ್ರನ್ನ ಮಾಡಿ ಮಾಡಿದ್ರಿಂದವ ಇಲ್ಲಿ ದೇವ್ರನ್ನ ಕರೆದು ಮಾಡಿದರು. ಸೊ ಅವರು ವೆಂಕಟೇಶ್ವರ ಸ್ವಾಮಿ ಒಕ್ಕಲು. ಹಾಗಾಗಿ ಮನೇನೂ ಅಷ್ಟೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇವ್ರ ಮನೆ ಕಟ್ಟಿದಾಗ ಗೃಹ ಪ್ರವೇಶ ಕರೆದಿದ್ರು, ಬಟ್ ಬರೋಕ್ಕಾಗಿರಲಿಲ್ಲ. ಯಾಕಂದರೆ ಅವತ್ತೇ ನಮ್ಮ ದೊಡ್ಡಮ್ಮವ್ರ ಮನೆ ಗೃಹ ಪ್ರವೇಶ ಇತ್ತು. ಸೊ ಹಾಗಾಗಿ ಹಾಗೆ ನಾವು ಅಲ್ಲಿ ಪೂಜೆ ಹತ್ತಿರ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಊಟಕ್ಕೆ ಅಂತ ವ್ಯವಸ್ಥೆ ಮಾಡಿದರು, ಬಂದ್ವಿ. ತುಂಬ ಜನ ಬಂದಿದ್ದರು ಮತ್ತು ದೊಡ್ಡದಾಗಿಯೇ ಪೆಂಡಾಲೆಲ್ಲ ಹಾಕಿದರು. ಹಾಗೆ ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು, ಎಲ್ಲ ವೆರೈಟಿ ವೆರೈಟಿಯಾಗಿ. ಇಡ್ಲಿ, ಕಾಳುಗೊಜ್ಜು, ಬಿರಿಯಾನಿ, ಹಾಗೆ chicken manchurian, chicken kebab, mutton sambar, ಮತ್ತು ರಸ್ಮಲಾಯಿ, ಈ ಮತ್ತು ಜೀರನು ಬಿಂದುದು ಜೀರಾ ಮಸಾಲ ಕೊಟ್ಟರು. ಎಲ್ಲ ತುಂಬ ಚೆನ್ನಾಗಿ ಅಡುಗೆಯನ್ನು ಮಾಡಿಸಿದ್ರು. ಊಟನ ವೆರೈಟಿ ವೆರೈಟಿ, ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅನ್ನೋಂಗೆ ಆಗಿತ್ತು ನಮ್ಮ ಪರಿಸ್ಥಿತಿ. ಸೊ ಆದಷ್ಟು ಊಟ ಮಾಡಿಕೊಂಡು ನಾನು ಮತ್ತು ನಮ್ಮ ದೊಡ್ಡಮ್ಮ ನಮ್ಮ ಅಮ್ಮವ್ರ ಮನೆಗೆ ಹೋಗಿದ್ದು. ಅಮ್ಮವ್ರ ಮನೆಗೆ ಹೋಗಿ ಮತ್ತು ನಾವು ನಾನು ಸಂಜೆ ಬಂದುಬಿಟ್ಟೆ. ನಮ್ಮ ದೊಡ್ಡಮ್ಮ ಅಲ್ಲೇ ಉಳ್ಕೊಂಡ್ರು, ಅವರು ಮಂಡೇ ಬಂದರು. ಹಾಗೆ ಇದು ಮಂಡೇ ಮಂಡೇ ಸಂಜೆ ಇವತ್ತಿಂದ ಧನುರ್ಮಾಸ ಸ್ಟಾರ್ಟ್ ಅಲ್ವಾ, ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆಫೀಸಿಂದ ಮುಗಿಸ್ಕೊಂಬರುವಾಗ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೇ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಕ್ಲಿಪ್ ತೊಗೊಂಡು ಸೀದಾ ಮನೆಗೆ ಬಂದೆ. ಹಾಗೆ ಬೆಳಗ್ಗೆ ಟಿಫನಿಗೆ ಬಿಸಿಬೇಳೆಭಾತು ಮಾಡಿದ್ದೆ. ಹಾಗಾಗಿ ಇವಾಗ ಸಾಯಂಕಾಲ ಅಡುಗೆಗೆ ಹೀರೆಕಾಯೆಲ್ಲ ಹೆಚ್ಚಿ ಇಟ್ಟು ಕೊಟ್ಟು ಹೋಗಿದ್ದೆ ನನ್ನ ಮಗಳಿಗೆ. ಸೊ ಇವಾಗ ಅಡುಗೆ ಮಾಡಿ ಬಾರಮ್ಮ ಅಂತ ಕರೀತಾ ಇದ್ದಾಳೆ ಊಟಕ್ಕೆ. ಅಂದರೆ ಹೊರ್ಗಡೆಯಿಂದ ಕೆಲಸ ಮಾಡಿ ಬಂದಿರ್ತಾನೆಲ್ಲ, ಒಂಥರ ಟಯರ್ಡ್ ಅನಿಸುತ್ತೆ, ಕೆಲಸ ಮಾಡೋದಕ್ಕೆ ಮನಸ್ಸೇ ಬರೋಲ್ಲ, ಸ್ವಲ್ಪ ರೆಸ್ಟ್ ಬೇಕು ಅನಿಸುತ್ತೆ. ಹಾಗಾಗಿ ನಾನು ಮಕ್ಕಳು ಬೇಗ ಬಂದಿರ್ತಾರಲ್ಲ, ಸೊ ಬೆಳಗ್ಗೆ ಮ ಸಾಯಂಕಾಲಕ್ಕೆ ಸಾಂಬಾರಿಗೆ ಏನೇನು ಬೇಕೆಲ್ಲ ರೆಡಿ ಮಾಡಿ ಹೇಳೋಗಿರ್ತೀನಿ, ಇಂಥದ್ದು ಮಾಡಪ್ಪ ಅಂತ. ನನ್ನ ಮಗಳು ಮಾಡ್ತಾಳೆ, ಪರವಾಗಿಲ್ಲ. ಬಟ್ ಮಕ್ಕಳು ಓದೋ ಮಕ್ಕಳನ್ನ ಕೆಲಸ ಮಾಡಿಸ್ತೀರಾ ಅಂತ ಅನ್ಬೋದು, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮಂಥ ವರ್ಕಿಂಗ್ ವುಮೆನ್ಸ್ ಇರುವಾಗ ನಮಗೂ ರೆಸ್ಟ್ ಬೇಕಾಗುತ್ತೆ. ಹಾಗಾಗಿ ಹಾಗೆ ಇದು ಮೊಟ್ಟೆ ನಮ್ಮ ಮನೆಯವ್ರು ತಂದಿರೋದು. ನಮ್ಮ ಮನೆಯವ್ರು ಏನು ಹೇಳಿರಲಿಲ್ಲ ತರ್ತೀನಿ ಅಂತ. ಅದೇ ಹೇಳ್ತಾರಲ್ಲ ಗ್ಯಾನ್ ಬಂದಿದ್ದು ಗಿರಾಕಿ ಅಂತ, ಆ ರೀತಿ ನಮ್ಮ ಮನೆಯವರು ಯಾವಾಗ ಹೆಂಗಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ.
ತಂದಿದ್ದಾರೆ ಮೊಟ್ಟೆನ. ಸೊ ಹಾಗೆಯೇ ಅನ್ನ ಸಾಂಬಾರು ಮತ್ತು ಬಸ್ಸಾರಾಗಿದ್ದರಿಂದ ಕಾಳು ಎಲ್ಲನೂ ಮಾಡಿ ರೆಡಿ ಮಾಡಿ ಇಟ್ಟಿದ್ಲು. ಹಾಗೆ ನಮಗೆಲ್ಲ ಬಿಸಿ ಬಿಸಿ ಊಟ ಮಾಡಿ ಅಭ್ಯಾಸ. ಅಂದರೆ ಅಲ್ಲಿ ಮಾಡ ಮುದ್ದೆ ತಿರುಗ್ತಾಯಿದ್ರೆ ಆವಾಗಲೇ ಊಟ ಮಾಡಿಬಿಡ್ಬೇಕು. ನಮಗೆ ನನಗೆ ಈ ಅಭ್ಯಾಸ ಮಾಡಿಸಿದ್ದು ನಮ್ಮಮ್ಮ ನನ್ನ ಬಾಣಂತೀಲಿ, ಅಂದರೆ ಮಕ್ಕಳು ಇಬ್ಬರು ಮಕ್ಕಳು ಬಾಣಂತೀಲಿ ಬಿಸಿ ಬಿಸಿ ಮಾಡ್ತಿದ್ದಂಗೆ ಹಾಕ್ಕೊಡೋರು. ಯಾಕಂದರೆ ಬಾಣಂತಿಯವ್ರು ಬಿಸಿ ಊಟ ಮಾಡಬೇಕಂತ ಹೇಳ್ಬಿಟ್ಟು. ಸೊ ನನ್ಗೆ ಅವಾಗಿಂದ ಅಭ್ಯಾಸ ಆಗ್ಬಿಟ್ಟು ನಮಗೂ ಮನೇಲಿ ಅದೇ ರೀತಿಯ ಪಾಠ ಮಾಡ್ಕೊಂಬಿಟ್ಟಿದ್ದೀವಿ. ಅಕಸ್ಮಾತ್ ಮುದ್ದೆ ಮಾಡುವಾಗ ಊಟ ಮಾಡಲಿಲ್ಲ ಅಂತ ಅಂದರೆ ಹಾಟ್ ಬಾಕ್ಸಿಗೆ ಹಾಕ್ಬೇಕಾಯ್ತದೆ. ಹಾಟ್ ಬಾಕ್ಸಿಗೆ ಹಾಕಿದ್ರೆ ಮತ್ತೆ ತೊಳೆಯೋರು ಯಾರು ಅಂತ ನನ್ನ ಮಗಳು ಅಮ್ಮ ಬೇಗ ಬಾ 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 ಅಂತ ಕರೀತಾಳೆ. ಹಾಗೆ ನನ್ನ ಚಿಕ್ಕ ಮಗಳನ್ನು ಕರೀತಾಯಿದ್ಲು, ಅವಳೂ ಬಂದಳು. ಈಗ ಮುದ್ದೆ ಕಟ್ಟುವಾಗ ನಾನು ಹಾಕ್ಕೊಂಡು ಕುತ್ಕೊತೀನಿ, ಆಮೇಲೆ ನನ್ನ ಚಿಕ್ಕ ಮಗಳು ಮತ್ತು ನಾವು ಊಟ ಮಾಡ್ತಾಯಿರ್ತೀವಿ, ಆಗಲೇ ನನ್ನ ದೊಡ್ಡ ಮಗಳೂ ಬರ್ತಾಳೆ. ಇದೇ ರೀತಿ ನಾವು ಡೈಲಿ ಮೂರು ಜನ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ತೀವಿ. ಅವಳು ಅಡುಗೆ ಮಾಡಿದ ದಿವಸ ಅದೇ ರೀತಿ ಮಾಡ್ತಾಳೆ, ನಾನು ಅಡುಗೆ ಮಾಡಿದ ದಿವಸನೂ ಕರಿತೀನಿ. ಮಕ್ಕಳು ಒಂದೊಂದು ಟೈಮಲ್ಲಿ ಬರೋಲ್ಲ, ಹಾಗೆ ಮಾಡ್ತೀನಿ. ನಾನು ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಟ್ಟು ನಾನು ಊಟ ಮಾಡಿಕೊಂಡು ಆಮೇಲೆ ಅವರು ಬಂದು ಹಾಟ್ ಬಾಕ್ಸಲ್ಲಿರೋದೇ ಊಟ ಮಾಡ್ಕೊತಾರೆ. ಯಾಕಂತಂದರೆ ನಾನು ಅಡುಗೆ ಮಾಡುವಾಗ ಅವರು ಬೇಗ ಬರೋಲ್ಲ. ಅಂದರೆ ಕರೆದ ತಕ್ಷಣ ಮಕ್ಳಿಗೆ ಗೊತ್ತಲ್ವ, ಯಾವುದೇ ಮಕ್ಕಳಾಗಲಿ ಕರೆದ ತಕ್ಷಣ ಬಂದು ಅವ್ರು ಮಾಡಿಬಿಟ್ರೆ ಅಷ್ಟೇ ಅಲ್ಲ. ಸೊ ಹಾಗಾಗಿ ಹಾಗೆ ನಾನು ತರಕಾರಿ ಕಾಳೆಲ್ಲ ಇತ್ತಲ್ವ, ಸೊ ಹಾಕ್ಕೊಂಡು ಊಟ ಮಾಡಿದೆ. ಚೆನ್ನಾಗಿ ಮಾಡಿದ್ಲು ನನ್ನ ಮಗಳು ಸಾಂಬಾರು ಬಸ್ಸಾರು ಮತ್ತು ಕಾಳು ಎಲ್ಲ ತರಕಾರಿ ಚೆನ್ನಾಗಿ ಬಂದಿತ್ತು. ಬಟ್ ಮುದ್ದೆ ಏನಕ್ಕಪ್ಪ ಅರ್ಧ ಇಕ್ಕಿಸ್ಕೊಂಡೆ ಅಂದರೆ, ಸಂಜೆ ಬರುವಾಗ ಆಫೀಸಿಂದ ಗೋಬಿ ತಿನ್ಕೊಂಬಂದಿದ್ದೆ, ಅಂದರೆ ನಮ್ಮ ಫ್ರೆಂಡ್ ಕೊಡಿಸಿದ್ರು. ಸೊ ಹಾಗಾಗಿ ಗೋಬಿ ತಿನ್ಕೊಂಬಂದಿದ್ದೆ. ಸೊ ಹಾಗಾಗಿ ಅರ್ಧನೇ ಮುದ್ದೆ ಊಟ ಮಾಡ್ತಾಯಿದ್ದೀನಿ, ಇಲ್ಲದೆ ಹೋದರೆ ಒಂದು ಮುದ್ದೆ ತಿಂತಾಯಿದ್ದೆ. ಮುದ್ದೆ ತಿನ್ನಲಿಲ್ಲ ಅಂತಂದರೆ ನಿಜ ನಮ್ಮ ಕೈಯಲ್ಲಿ ಇರೋದಕ್ಕಾಗಲ್ಲ. ಒಂದು ವಾರ ಏನಾದರೂ ಅನ್ನ ತಿಂದರೆ ಅಷ್ಟೇ ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗೇ ನಮ್ಮ ಕೈಲಿ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಇದಾಗಿತ್ತು ಇವತ್ತಿನ ಬ್ಲಾಗು. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.